ಮೇಡಮ್ ಮೇಡಮ್ ನಮಸ್ತೆ.
Hello
ನಮಸ್ತೆ.
ಗುರುಜಿ ಗುರುಜಿ ಹಲೋ.
ಗುರುಜಿ ಇದ್ದಾರೆ, ಗುರುಜಿಗೆ ನಮಸ್ಕಾರ ಹೇಳಿ. ಲೈವಲ್ಲಿ ಇದ್ದೀರಾ?
ಹಲೋ,
ಹಾಂ, ನಮಸ್ತೆ ಅಮ್ಮ, ನಾವು ಗುರೂಜಿ ನೀವು ಹೇಳಿ ನನ್ನ ಹೆಸರು.
ಓಕೆ. ಊರ್ಮಿಳಾನಂದ ಮಹಾಸ್ವಾಮೀಜಿಗಳು.
ನಮಸ್ತೆ ಸರ್.
ಸರ್.
ಮೇಡಮ್, ಏನಿಲ್ಲ, ಪ್ರತಿದಿನ ಥರ ಒಂದು ಚರ್ಚೆ ನಡೆಯುತ್ತೆ. ಜಸ್ಟ್ ಒಂದು 2 ನಿಮಿಷ ಅಷ್ಟೇ, ತುಂಬ ಟೈಮ್ ಹಿಡಿಯಲ್ಲ.
ಹಾಂ, ಹೇಳಿ ಸರ್.
ಓಕೆ, ಒಂದು ಪ್ರಶ್ನೆ ಇದೆ, ಆ ಪ್ರಶ್ನೆ ಬಗ್ಗೆ ಗುರುಜಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ನಿಮ್ಗೆ ಏನಾದರೂ ಡೌಟ್ ಬಂದರೆ you can ask Guruji. ಓಕೆನಾ ಮೇಡಮ್?
ಹಲೋ.
ಓಕೆ ಓಕೆ ಗುರುಜಿ, ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡುವಂಥ ಸಮಯ ಗುರುಜಿ.
ಓಕೆ, ಹಾಂ, ಗುರೂಜಿ ಜೊತೆ ಮಾತಾಡ್ತೇನೆ, ಲೈಫಲ್ಲಿ ಇದ್ದೀರಾ ಅಂತ ಹೇಳಿ.
ಲೈವಲ್ಲಿ ಇದ್ದೀರಾ, ಗುರುಜಿ ಜೊತೆ ಇದ್ದೀರಾ? ಏನಾದರೂ ಡೌಟ್ ಬಂದರೆ ನೀವು ಕ್ವಶನ್ ಕೇಳ್ಬೋದು.
ಹಲೋ, ನೋಡಿ ಅಮ್ಮ. ಹಲೋ.
ಹಲೋ,
ಹಾಂ, ನಮಸ್ತೆ, ನಾವು ಗುರೂಜಿ ಮಾತಾಡ್ತಾ ಇರೋದು.
ಯಾವ ಗುರುಜಿ ಸರ್?
ಊರ್ಮಿಳಾನಂದ ಸ್ವಾಮೀಜಿ
ಸ್ವಾಮೀಜಿ ಗುರೂಜಿ ಮಾತಾಡಿ. ನೀವು ಒಂದೆರಡು ನಿಮಿಷ ನಿಮ್ಮ ಒಂದು ರೆಸ್ಪಾನ್ಸ್ ಮೇಲೆ ನೀವೇನು ಎದುರೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನೀವು ಒಬ್ಬರು ಗುರೂಜಿ ಜೊತೆ ಮಾತಾಡ್ತಾ ಇದ್ದೀನಿ ಅಂದ್ಕೊಂಡು ಮಾತಾಡಬೇಕು.
ಮಾತಾಡ್ತಿದ್ದೀರಾ. ಓಕೆ ಮೇಡಮ್, ಚರ್ಚೆ ಸ್ಟಾರ್ಟ್ ಮಾಡೋಣ.
ಹಾಂ, ಮಾಡಿ ಸರ್.
ಓಕೆ ಗುರುಜಿ, ಪ್ರತಿದಿನ ಥರ ಇವತ್ತು ನಮ್ಮ ಪ್ರೋಗ್ರಾಮ್ನಲ್ಲಿ ಒಂದು ಪ್ರಶ್ನೆ ಇದೆ. ಅದೇನಪ್ಪ ಅಂದರೆ, ಮಾಡಿದ್ದನ್ನು ಮಹಾರಾಯ.
ಮಾಡಿದುಣ್ಣು.
ಮಾಡಿದ್ದುಣ್ಣು ಮಹಾರಾಯ. ಓಕೆ ಗುರುಜಿ, ಈ ಒಂದು ಗಾದೆ ಮಾತಿನ ಒಳ ಅರ್ಥ ಏನು?
ಹಲೋ.
ಮೇಡಮ್ ಫಸ್ಟ್ ಕೇಳ್ಬಿಡೋಣ. ಮೇಡಮ್, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಈ ಒಂದು ಗಾದೆ ಬಗ್ಗೆ?
ಹಲೋ.
ಮೇಡಮ್ ಓಕೆ ಗುರುಜಿ, ಅವ್ರು ಕೇಳಿಸ್ಕೊಂತ ಇದ್ದಾರೆ, ಅವ್ರಿಗೆ ಏನಾದ್ರು ಡೌಟ್ ಬಂದರೆ ಕ್ವಶನ್ ರೈಸ್ ಮಾಡ್ತಾರೆ.
ಹಾಂ, ಕ್ವಶನ್ ಮಾಡ್ತಾರೆ.
ಬನ್ನಿ, ಮಾಡಿದ್ದುಣ್ಣು ಮಹಾರಾಯ, ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡಿ ಗುರುಜಿ.
ಹಾಂ, ನೋಡಿ, ಮಾಡಿದ್ದುಣ್ಣು ಮಹಾರಾಯ ಹಾಂ ಅಂತ ಅಂದರೆ ಈಗ ಒಂದು ಉದಾಹರಣೆಗೆ ಕೊಡೋಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮನೆಯಲ್ಲಿ ನಿಮಗೆ ಇಷ್ಟವಿಲ್ಲತಕ್ಕಂಥ ಅಡಿಗೆ ಮಾಡಿದಾಗ ಮುದ್ದೆ ಮಾಡ್ತಾರೆ, ಅದು ಇವ್ರಿಗೆ ಇಷ್ಟ ಆಗಲ್ಲ.
ಹೌದು ಹೌದು, ಹಾಂ ಗುರುಜಿ, ಹೌದು, ಹ್ಞೂ ಓಕೆ, ಹ್ಞೂ ಹ್ಞೂ, ಹೌದು ಹೌದು
ಉಣ್ಬಿಟ್ರೆ ಏನಾಗ್ಬಿಡ್ತದೆ ಮುದ್ದೆಯ? ಏನು ತಪ್ಪು ಮುದ್ದೆ ಊಟ ಮಾಡಿದ್ರೆ?
ಹೌದು ಗುರುಜಿ. ಗುರುಜಿ ಆ್ಯಕ್ಚುಲಿ ಹೌದು, ಮುದ್ದೆ ತಿಂದರೆ ಶುಗರ್ ಬರಲ್ಲ.
ಖಾರ ಇಲ್ಲ ಅಂದರೆ ಉಪ್ಪೆಸರು ಖಾರ ಹಾಕೊಳ್ಳೋದು ಬಿಡಿ, ಶುಗರ್ ಬರಲ್ಲ.
ಮೇಡಮ್ ಒಪ್ಕೊಂತೀರಾ ಈ ಮಾತನ್ನ?
ಹೌದು ಸರ್.
ಓಕೆ, ಒಪ್ಕೊಂಡ್ರು ಒಪ್ಕೊಂಡ್ರು.
ಓಕೆ, ಸಂತೋಷ.
ಓಕೆ ಗುರುಜಿ, ಮುದ್ದೆ ಬಿಟ್ಟು ಅಪಾರ್ಟ್ ಫ್ರಮ್ that ಮುದ್ದೆ ಬೇರೆ ಇನ್ನೇನು ಎಕ್ಸ್ಪ್ಲನೇಷನ್ ಕೊಡ್ಬೋದು?
ಹಾಂ ಹಾಂ, ಅದಕ್ಕ ಮುದ್ದೆ ಬೇಡ ಅಂದರೆ ಬೇರೆದೇನಾದರೂ ರೈಸ್ ಮಾಡಿಕೊಂಡು ಊಟ, ಅವ್ರಿಗೆ ಲಾಸ್ಟಲ್ಲಿ ಊಟ ಬಿಟ್ಟು ಮನೆಗೆ ಹೋದರೆ
ಹ್ಞೂ ಹೌದೌದು ಗುರುಜಿ, ಅದರಿಂದ ತುಂಬ ಸಮಸ್ಯೆ ಆಗುತ್ತೆ ಆ್ಯಂಡ್ ಆ್ಯಸಿಡಿಟಿ ಎಲ್ಲ ಆಗುತ್ತೆ.
ಹಾಂ ಎಲ್ಲ ಆಗುತ್ತೆ. ಅವೆಲ್ಲ ತಪ್ಪು.
ಟೈಮ್ ಟೈಮ್ಗೆ ಊಟ ಮಾಡಬೇಕು.
ನೋಡಿ, ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮ್ಗೆ ಇಷ್ಟ ಇಲ್ಲ ಅಂದ ತಕ್ಷಣ ನೀವು ಊಟ ಬಿಡೋದು ಬಹಳ ತಪ್ಪು.
ತಪ್ಪು. ಯಾವುದೋ ಒಂದು ಕೋಪನ ನೀವು ಊಟದ ಮೇಲೆ ತೋರಿಸ್ಬಾರ್ದು.
ಊಟ ತೋರಿಸ್ಬಾರ್ದು.
ಓಕೆನಾ ಮೇಡಮ್? ಆ್ಯಂಡ್ ಗುರುಜಿ, ರಸ್ತೆ ಬದಿಯಲ್ಲಿ ಹೋಟ್ಲ್ ಇರ್ತಾವಲ್ಲ, ಚಿಕ್ಕ ಪುಟ್ಟ ಅಂಗಡಿಗಳು, ಅದ್ರ ಬಗ್ಗೆ ಒಂದು ಒಪಿನಿಯನ್.
ಹಾಂ.